ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಭಾಭಾ ಆಟೋಮಿಕ್ ರಿಸರ್ಚ್ ಸೆಂಟರ್ ಅಂದರೆ ಬಾರ್ಕ್ ಭಾರತೀಯ ನೌಕಾಪಡೆಯ ಮುಂದಿನ ಪೀಳಿಗೆಯ ಅಣುಜಲಾಂತರ್ಗಾಮಿ ನೌಕೆಗಳಿಗಾಗಿ ಹೊಸ ರಿಯಾಕ್ಟರ್ಗಳನ್ನು ಅಭಿವೃದ್ಧಿಪಡಿಸುತ್ತಿದೆ. ಒಬ್ಬ ವಿಜ್ಞಾನಿ ಬಹಿರಂಗಪಡಿಸಿದ ಮಾಹಿತಿಯ ಪ್ರಕಾರ ಇದು S-5 ವರ್ಗದ ಅಣುಸಿದ್ಧ ಬ್ಯಾಲಿಸ್ಟಿಕ್ ಕ್ಷಿಪಣಿ ಜಲಾಂತರ್ಗಾಮಿ ನೌಕೆಗಳು ಹಾಗೂ ಅಣುಶಕ್ತಿಯ ಅಟ್ಯಾಕ್ ಸಬ್ಮರೀನ್ಗಳಿಗಾಗಿ ವಿನ್ಯಾಸಗೊಳಿಸಲಾಗುತ್ತಿದೆ. ಈ ಯೋಜನೆ ಅತ್ಯಂತ ಗುಪ್ತವಾಗಿರುವುದರಿಂದ ಅವರು ತಮ್ಮ ಹೆಸರನ್ನು ಬಹಿರಂಗಪಡಿಸಲಿಲ್ಲ. ಈ ಹೊಸ ರಿಯಾಕ್ಟರ್ನ ಸಾಮರ್ಥ್ಯ 200 ಮೆಗಾವ್ಯಾಟ್ ಎಲೆಕ್ಟ್ರಿಕ್ ಆಗಿದ್ದು, ಇದು ಭಾರತೀಯ ನೌಕಾಪಡೆಯ ಸಾಮರ್ಥ್ಯವನ್ನು ದ್ವಿಗುಣಕ್ಕಿಂತಲೂ ಹೆಚ್ಚು ಮಾಡಲಿದೆ. ಹೋಲಿಕೆಗೆಂದರೆ ಈಗ ಕಾರ್ಯನಿರ್ವಹಿಸುತ್ತಿರುವ INS Arihant ಮತ್ತು INS Arighaat ಅಣುಜಲಾಂತರ್ಗಾಮಿ ನೌಕೆಗಳಲ್ಲಿ ಬಳಸಲಾಗುತ್ತಿರುವ ರಿಯಾಕ್ಟರ್ಗಳು ಕೇವಲ 83 ಮೆಗಾವ್ಯಾಟ್ ಎಲೆಕ್ಟ್ರಿಕ್ ಶಕ್ತಿಯನ್ನು ಉತ್ಪಾದನೆ ಮಾಡುತ್ತವೆ. ಮೂರನೇ ನೌಕೆ INS Aridhman ಪ್ರಸ್ತುತ ಸಮುದ್ರ ಪರೀಕ್ಷೆಗಳನ್ನು ಎದುರಿಸುತ್ತಿದೆ. ಹೊಸ ರಿಯಾಕ್ಟರ್ನ ಬಳಕೆಯಿಂದ ನೌಕೆಗಳಿಗೆ ದೊಡ್ಡ ಮಟ್ಟದ ಕಾರ್ಯಾಚರಣೆಯ ಲಾಭ ದೊರೆಯಲಿದೆ. ಅಂದರೆ ಹೆಚ್ಚಿನ ಎಂಡ್ಯೂರೆನ್ಸ್, ಅಂದರೆ ಹೆಚ್ಚು ದಿನಗಳು ಸಮುದ್ರದೊಳಗೆ ಕಾರ್ಯನಿರ್ವಹಿಸುವ ಸಾಮರ್ಥ್ಯ ಹಾಗೂ ಹೆಚ್ಚಿನ ಸಮಯ ನೀರಿನೊಳಗೆ ಅಡಗಿರುವ ಸಾಮರ್ಥ್ಯ ಹೊಂದಲಿದೆ. ಭಾರತ ಸರ್ಕಾರ ಈಗ ಅಣುಜಲಾಂತರ್ಗಾಮಿ ನೌಕೆಗಳ ವಿನ್ಯಾಸ ಹಾಗೂ ಅಭಿವೃದ್ಧಿಗೆ ಹೆಚ್ಚು ಒತ್ತು ನೀಡುತ್ತಿದೆ. ಕಾರಣ, ಇವು ನ್ಯೂಕ್ಲಿಯರ್ ಟ್ರಯಾಡ್ನ ಮಹತ್ವದ ಭಾಗ. ಅಣ್ವಸ್ತ್ರ ತ್ರಿಭುಜದಲ್ಲಿ ಸೇನೆ, ವಾಯುಪಡೆ ಜೊತೆಗೆ ನೌಕಾಪಡೆಯ ಅಣುಜಲಾಂತರ್ಗಾಮಿ ನೌಕೆಗಳು ಸರ್ವೈವಬಲ್ ಮತ್ತು ಮೊಬೈಲ್ ಸೆಕೆಂಡ್ ಸ್ಟ್ರೈಕ್ ಪ್ಲಾಟ್ಫಾರ್ಮ್ ಆಗಿ ಕಾರ್ಯನಿರ್ವಹಿಸುತ್ತವೆ. ಇದು ರಾಷ್ಟ್ರದ ಅಣು ಡಿಟರೆನ್ಸ್ಗೆ ಅತ್ಯಂತ ಅವಶ್ಯಕವಾಗಿದೆ. ಇದರ ಜೊತೆಗೆ ಮತ್ತೊಂದು ಮಹತ್ವದ ಬೆಳವಣಿಗೆ ಏನೆಂದರೆ, ಬಾರ್ಕ್ ಈಗ 200 ಮೆಗಾವ್ಯಾಟ್ ಎಲೆಕ್ಟ್ರಿಕ್ ಸಾಮರ್ಥ್ಯದ ಲೈಟ್ ವಾಟರ್ ಆಧಾರಿತ ಭಾರತದ ಸ್ಮಾಲ್ ಮಾಡ್ಯುಲರ್ ರಿಯಾಕ್ಟರ್ SMR ಮತ್ತು 555 ಮೆಗಾವ್ಯಾಟ್ ಎಲೆಕ್ಟ್ರಿಕ್ ಸಾಮರ್ಥ್ಯದ SMR ಹಾಗೂ ಹೈ ಟೆಂಪರೇಚರ್ ಗ್ಯಾಸ್ ಕೂಲ್ಡ್ ರಿಯಾಕ್ಟರ್ಗಳನ್ನು ವಿನ್ಯಾಸ ಮಾಡುತ್ತಿದೆ. ಇದನ್ನು ಶುದ್ಧ ಹೈಡ್ರೋಜನ್ ಉತ್ಪಾದನೆಗಾಗಿ ವಿಶೇಷ ಥರ್ಮೋಕೆಮಿಕಲ್ ಪ್ಲಾಂಟ್ ಜೊತೆಗೆ ಬಳಸುವ ಯೋಜನೆ ಇದೆ. ಈ ಮಾಹಿತಿಯನ್ನು ಅಟಾಮಿಕ್ ಎನರ್ಜಿ ಕಮಿಷನ್ ಅಧ್ಯಕ್ಷ AK Mohanty ಆಸ್ಟ್ರಿಯಾದ ವಿಯೆನ್ನಾದಲ್ಲಿ ನಡೆದ ಅಂತಾರಾಷ್ಟ್ರೀಯ ಅಣುಶಕ್ತಿ ಸಂಸ್ಥೆಯ 69ನೇ ಅಧಿವೇಶನದಲ್ಲಿ ಘೋಷಿಸಿದ್ದಾರೆ. ಭಾರತೀಯ ಸೇನೆಯ Sapta Shakti Command Rajasthan ದ ಥಾರ್ ಮರುಭೂಮಿಯ ಮಹಾಜನ್ ಫೀಲ್ಡ್ ಫೈರಿಂಗ್ ರೇಂಜಸ್ನಲ್ಲಿ ಒಂದು ಮಹತ್ವದ ಸಮಗ್ರ ಅಗ್ನಿಶಕ್ತಿ ಅಭ್ಯಾಸವನ್ನು ನಡೆಸಿತು. ಇದಕ್ಕೆ Amogh Fury ಎಂಬ ಹೆಸರನ್ನು ನೀಡಲಾಗಿತ್ತು.
ಈ ಹೈ ಇಂಟೆನ್ಸಿಟಿ ಫೈರ್ ಪವರ್ ಅಭ್ಯಾಸದಲ್ಲಿ ವಿವಿಧ ಯುದ್ಧ ಪ್ಲಾಟ್ಫಾರ್ಮ್ಗಳನ್ನು ಸಮನ್ವಯಿತವಾಗಿ ಬಳಸಿಕೊಂಡು ಸಮರ ಕಸರತ್ತುಗಳನ್ನು ಪ್ರದರ್ಶಿಸಲಾಯಿತು. ಇದರಿಂದ ಬಹು ಆಯಾಮದ ಯುದ್ಧ ಪರಿಸ್ಥಿತಿಗಳಲ್ಲಿ ಭಾರತೀಯ ಸೇನೆಯನ್ನು ಸಜ್ಜುಗೊಳಿಸುವುದನ್ನು ತೋರಿಸಲಾಯಿತು. ಅಭ್ಯಾಸದ ವೇಳೆಯಲ್ಲಿ ಸೈನಿಕರ ಇನ್ಕರ್ಷನ್, ಭೂಮಿಯ ಮೇಲಿನ ದಾಳಿ ಕಾರ್ಯಾಚರಣೆಗಳು ಹಾಗೂ ವಿವಿಧ ಕಂಬ್ಯಾಟ್ ಆರ್ಮ್ಸ್, ಸಪೋರ್ಟ್ ಆರ್ಮ್ಸ್ ಮತ್ತು ಸರ್ವಿಸಸ್ಗಳ ಮಧ್ಯೆ ಅದ್ಭುತ ಸಮ್ಮಿಲನವನ್ನು ಹೈಲೈಟ್ ಮಾಡಲಾಯಿತು. Amogh Fury ಅಭ್ಯಾಸದ ಉದ್ದೇಶ ನಮ್ಮ ಯುದ್ಧ ಸಾಮರ್ಥ್ಯ, ಸಮನ್ವಯ ಹಾಗೂ ಕಾರ್ಯಾಚರಣೆಗಳನ್ನು ಸಜ್ಜುಗೊಳಿಸುವ ನೈಜ ಯುದ್ಧ ಪರಿಸ್ಥಿತಿಗಳಲ್ಲಿ ಪರೀಕ್ಷಿಸುವುದಾಗಿತ್ತು ಎಂದು ಸೇನಾಧಿಕಾರಿಯವರು ತಿಳಿಸಿದರು. ಈ ಸಂಯೋಜಿತ ಅಗ್ನಿಶಕ್ತಿ ಪ್ರದರ್ಶನದಲ್ಲಿ ಬ್ಯಾಟಲ್ ಟ್ಯಾಂಕುಗಳು, ಇನ್ಫ್ಯಾಂಟ್ರಿ ಕಂಬ್ಯಾಟ್ ವಾಹನಗಳು, ಅಟ್ಯಾಕ್ ಹೆಲಿಕಾಪ್ಟರ್ಗಳು, ಲಾಂಗ್ ರೇಂಜ್ Artillery ವ್ಯವಸ್ಥೆಗಳು, ಡ್ರೋನ್ಗಳು ಎಲ್ಲವನ್ನೂ ಬಳಕೆ ಮಾಡಲಾಯಿತು. ಇವುಗಳ ಜೊತೆಗೆ ನೆಟ್ವರ್ಕ್ ಸೆಂಟ್ರಿಕ್ ಕಮ್ಯುನಿಕೇಷನ್ ಸಿಸ್ಟಮ್ಗಳು, command and control architecture, real time surveillance ಮತ್ತು ಟಾರ್ಗೆಟಿಂಗ್ ಸಿಸ್ಟಮ್ಸ್ಗಳಂತಹ ಅತ್ಯಾಧುನಿಕ ತಂತ್ರಜ್ಞಾನಗಳನ್ನು ಸಹ ಉಪಯೋಗಿಸಲಾಯಿತು. ಇದರಿಂದ ಎಲ್ಲ ಹುದ್ದೆಯ ಸಿಬ್ಬಂದಿಗೂ ವಾಸ್ತವಿಕ ತರಬೇತಿ ದೊರೆಯಿತು. ಅಭ್ಯಾಸದ ಮುಖ್ಯ ಒತ್ತಾಸೆ ಸಮಕಾಲೀನ ತಂತ್ರಜ್ಞಾನಗಳ ಬಳಕೆ, ತ್ವರಿತ ಸಂವಹನ ಹಾಗೂ ಎಲ್ಲ ಘಟಕಗಳಿಗೂ ಒಂದೇ ರೀತಿಯ ಕಾಮನ್ ಆಪರೇಟಿಂಗ್ ಪಿಕ್ಚರ್ ಒದಗಿಸುವುದರ ಮೇಲೆ ಇತ್ತು. ಈ ಸಾಮರ್ಥ್ಯಗಳನ್ನು ಪರೀಕ್ಷಿಸಿ ಹೆಚ್ಚು ಪರಿಣಾಮಕಾರಿ ರೀತಿಯಲ್ಲಿ ಸುಧಾರಿಸಲಾಯಿತು. ಭವಿಷ್ಯದ ಹೊಸ ಬೆದರಿಕೆಗಳನ್ನು ಸಮರ್ಥವಾಗಿ ಎದುರಿಸಲು ಈ ಅಭ್ಯಾಸವು ಭಾರತೀಯ ಸೇನೆ ಜಾಯಿಂಟ್ಮೆನ್ಶಿಪ್, ಆಪರೇಷನಲ್ ರೆಡಿನೆಸ್ ಮತ್ತು ತಂತ್ರಜ್ಞಾನಗಳ ಸಮನ್ವಯತೆಗೆ ನೀಡುತ್ತಿರುವ ಮಹತ್ವದ ಸಾಕ್ಷಿಯಾಗಿತ್ತು. ಗಮನಾರ್ಹ ವಿಷಯವೆಂದರೆ, ಈ ಅಭ್ಯಾಸವು Operation Sindoor ನಂತರ ನಡೆದಿದ್ದು, ಅಲ್ಲಿ ಪಾಕಿಸ್ತಾನವು ಜಮ್ಮು ಮತ್ತು ಕಾಶ್ಮೀರ, Rajasthan ಹಾಗೂ ಪಂಜಾಬ್ ಗಡಿಗಳಲ್ಲಿ ಶೆಲ್ಲಿಂಗ್ ಹಾಗೂ ಡ್ರೋನ್ಗಳ ಮೂಲಕ ರಕ್ಷಣಾ ಮೂಲಸೌಕರ್ಯವನ್ನು ಹಾನಿಗೊಳಿಸಲು ಹಾಗೂ ನಾಗರಿಕ ಪ್ರದೇಶಗಳಿಗೆ ಅಪಾಯ ತರುವ ಪ್ರಯತ್ನ ಮಾಡಿತ್ತು. ಆದರೆ ನಮ್ಮ ಭದ್ರತಾ ಪಡೆಗಳು ಅವನ್ನೆಲ್ಲ ತಕ್ಷಣವೇ ತಡೆದು ನಿಷ್ಕ್ರಿಯಗೊಳಿಸಿದವು. Amogh Fury ಅಭ್ಯಾಸವು ಇಂದಿನ ಯುದ್ಧ ಪರಿಸ್ಥಿತಿಗಳಿಗೆ ಭಾರತೀಯ ಸೇನೆಯ ಸಜ್ಜುಗೊಳಿಸುವುತನ ಹಾಗೂ ಶಕ್ತಿಯ ನಿಜವಾದ ಸಾಕ್ಷಿಯಾಗಿದೆ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.